ಅಮರ ವಾಹಿನಿ ಕನ್ನಡ ನ್ಯೂಸ್ ಚಾನೆಲ್, ಭಿರಡಿ, ಬೆಳಗಾವಿ. ಸ್ವರಚಿತ ಕವನ, ಶೀರ್ಷಿಕೆ ಸಿಡಿಲ ಮರಿ. ನನ್ನ ಹೆಸರು ಶಶಿಕಲಾ ಎಸ್ ಕುಲಕರ್ಣಿ, ಗದಗ ಜಿಲ್ಲೆ, ನರಗುಂದ ತಾಲೂಕ, ಸುರಕೋಡ. ಕವನದ ಹೆಸರು ಹೆಸರು ಸಿಡಿಲ ಮರಿ. ಜಗತ್ತು ಕಂಡ ಹಿಂದೂ ಧರ್ಮದ ಹರಿಕಾರ, ಮಹಾನ್ ಸಾಧು, ಶ್ರೇಷ್ಠ ವಾಗ್ಮಿ, ರಾಮಕೃಷ್ಣ ಪರಮಹಂಸರ ಅಪ್ಪಟ ಶಿಷ್ಯ, ಕಾಳಿಕಾದೇವಿಯ ಅಚಲ ಉಪಾಸಕರು. ಹದಿನೆಂಟುನೂರ ಅರವತ್ತ್ಮೂರರಲ್ಲಿ ಕಲ್ಕತ್ತೆಯ ಪುಣ್ಯಭೂಮಿಗೆ ಪಾದಾರ್ಪಣೆ. ತಂದೆ ವಿಶ್ವನಾಥ ದತ್ತ, ತಾಯಿ ಭುವನೇಶ್ವರಿ ದೇವಿಯ ಗರ್ಭ ಸಂಜಾತರಿವರು. ಮುದ್ದಿನ ನರೆ ಬಿಲೆ ಇವರು. ದತ್ತ ಮನೆತನದ ಕುಡಿ ವೀರ ಸನ್ಯಾಸಿ ಇವರು. ಸೀತಾರಾಮರ ಉಪಾಸಕರು, ಶಿವನ ಆರಾಧಕರು, ಧ್ಯಾನಾಸಕ್ ಸದಾ ಧ್ಯಾನಾಸಕ್ತರು, ಆತ್ಮಜ್ಞಾನದ ಪಿಪಾಸು, ದೇವರ ಇರುವಿಕೆಯ ಸಂಶೋಧಕರು. ಸಾರೋಟಿನ ಸಾರಿ ಸಾರಥ್ಯ ಬಯಸಿದವರು, ಹಿಂದೂ ಧರ್ಮದ ರಥಕ್ಕೆ ಶ್ರೀಕೃಷ್ಣನೇ ಆದವರು. ಯುವಕರ ಕಣ್ಮಣಿ, ಅದಮ್ಯ ಚೇತನ ಅವರೇ ಶ್ರೀ ಸ್ವಾಮಿ ವಿವೇಕಾನಂದರು. ದೇವರ ಕಾಣಲು ಹಂಬಲಿಸಿದವರು, ಗುರುವನ್ನೇ ಹೊರಗೆ ಹಚ್ಚಿದವರು, ಗುರು ಕೃಪೆಗೆ ಪಾತ್ರರಾದವರು, ಗುರುಮುಖೇನ ದೇವರನ್ನು ಸಾಕ್ಷಾತ್ಕರಿಸಿಕೊಂಡವರು. ಸನಾತನ ಸಂಸ್ಕೃತಿಯ ಗಂಧದ ಪರಿಮಳವ ದೇಶ ವಿದೇಶದಲ್ಲಿ ಪಸರಿಸಿದವರು. ಚಿಕಾಗೋದ ಧರ್ಮ ಸಮ್ಮೇಳನದಲ್ಲಿ ಅಮೆರಿಕಾದ ನನ್ನ ಸಹೋದರ ಸಹೋದರಿಯರೇ ಎಂದ ಭ್ರಾತೃತ್ವದ ಹರಿಕಾರರು. ಎಲ್ಲರ ಕರತಾಡನ ತಾರಕಕ್ಕೇರಿಸಿದ ಸಿಡಿಲ ಮರಿ, ಉಕ್ಕಿನ ಶರೀರದ ಕಬ್ಬಿಣದಂತಹ ಮಾಂಸಖಂಡಗಳ ಅಖಂಡ ಬ್ರಹ್ಮಚಾರಿ, ಕಿರುವಯಸ್ಸಿನ ಸನ್ಯಾಸಿ, ಯುವಕರ ಕಣ್ಮಣಿ, ಯುವ ಜನತೆಯ ಸ್ಫೂರ್ತಿ, ಚಿಲುಮೆ, ಭಾರತ ಮಾತೆಯ ಕಂದ ಅವರೇ ವೀರ ಸನ್ಯಾಸಿ ವಿವೇಕಾನಂದರು. ಎಲ್ಲರಿಗೂ ಧನ್ಯವಾದಗಳು.